Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ನನ್ನ ದಿನಚರಿ ಬ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ ಸೇರಿ. ಸೊ ಹೇಗಿದೆ ಅಂತ ಇವತ್ತೊಂದು ಚಿಕ್ಕ ಬ್ಲಾಗ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, let's go.
ಇನ್ನು ನಾನು ಅಮ್ಮ ಮಗಳು ರೆಡಿಯಾಗಿ ಅಕ್ಕನ ಮನೆಗೆ ಬಂದು, ಅಕ್ಕನ ಮನೆ ಇಲ್ಲೇ ಹತ್ರದಲ್ಲೇ ಇದೆ. ಸೊ ಅಕ್ಕ, ನಾನು, ದೊಡ್ಡಮ್ಮ, ಇನ್ನೊಂದು ಅಕ್ಕ, ಮಗಳು ಅಷ್ಟು ಜನ ಹೋಗ್ತಾ ಇದ್ದೀವಿ. ಇಲ್ಲೇ ಹತ್ರದಲ್ಲಿ ಒಂದು ಪ್ಲೇಸಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹಾಸನದ ಹತ್ರ ಆಲೂರು ಅಂತ ಇದೆ. ಆಲೂರಲ್ಲಿ ಒಂದು ವಿಜಯದುರ್ಗ ದೇವಸ್ಥಾನ ಅಂತ ಇದೆ ನೋಡಿ. ದೇವಸ್ಥಾನದ main door. One day trip ಚೆನ್ನಾಗಿದೆ, ಹೋಗಿ ನೋಡೋದಕ್ಕೆ ಒಂದು ಸ್ವಲ್ಪ ಬೇಜಾರು ಕಮ್ಮಿ ಆಗುತ್ತೆ. ಇವಾಗ ಇವಾಗ ಇದು ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಮೊದಲು ತುಂಬ ಚೆನ್ನಾಗಿತ್ತು. ಇಲ್ಲಿ ಸುತ್ತಮುತ್ತ ನೋಡಲಿಕ್ಕೆಲ್ಲ ಹೊಲ ಎಲ್ಲ ಇರುತ್ತೆ. ಮಳೆಗಾಲದಲ್ಲಿ ತುಂಬ ಹಸಿರಿಂದ, ಹಚ್ಚ ಹಸಿರಿಂದ ಕೂಡಿರುತ್ತೆ. ಇವಾಗ ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಒಣಗೋದಂಗಾಗಿದೆ. ಇನ್ನು ಅಕ್ಕ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ನಾನು ನಿಮಗೆಲ್ಲ ತೋರಿಸೋಣ ಅಂತ ಸುತ್ತು ಸರೌಂಡಿಂಗ್ ಅಲ್ಲೇ ನಿಂತ್ಕೊಂಡಿದ್ದಕ್ಕೆ. ಸರಿ ಬನ್ನಿ ಹೋಗೋಣ ದೇವಸ್ಥಾನ, ಒಂದು ರೌಂಡ್ ಹಾಕೋಣ.
ನಮ್ಮ ಮನ್ಸಿಗೆ ಬೇಜಾರಾಗಿದೆ ಅಂತ ಅಂದರೆ ನಾವೆಲ್ಲಾದರೂ ಹೊರ್ಗಡೆ ಹೋಗಬೇಕು ಅಥವಾ ದೇವಸ್ಥಾನಗಳಿಗೆ ಹೋಗಬೇಕು ಅಥವಾ ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡಬೇಕು. ಆವಾಗ ಮನಸ್ಸಿನ ಬೇಜಾರು ಕಮ್ಮಿ ಆಗುತ್ತೆ. ಸೊ ಹಾಗೆ ಎಲ್ಲರೂ ಕೂಡ ಹೆಣ್ಮಕ್ಳು ಮನೇಲೇ ಕೂತು ಕೂತು ಬೇಜಾರಾಗಿದ್ದಾಗ ಈ ಪೂಜೆ ವ್ರತ ಆ ಥರ ಎಲ್ಲ ಮಾಡ್ತಾರೆ. ನಮಗೂ ಕೂಡ ಬೇಜಾರಾಗಿದೆ ಅಂತ ಒನ್ ಡೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ದೇವಸ್ಥಾನ ನೋಡೋದಕ್ಕೊಂದು ಖುಷಿ ಆಗುತ್ತೆ. ಹಾಗಂತ ನೀವೆಲ್ಲ ಅಂದ್ಕೋಬೇಡಿ ದೇವಸ್ಥಾನದ ಬಗ್ಗೆ ಪ್ರಮೋಷನ್ ಮಾಡ್ತಾಯಿದ್ದೀನಿ ಅಂತ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಸೆಲ್ಫಾಗಿ ಮಾಡ್ತಾರ ಅಂತ ವಿಡಿಯೋ.
ಮೆಡಿಕಲ್ ಕಾಲೇಜ್ ಹುಡುಗರು ಹಂಗೆ ಕಾಣುತ್ತೆ ಎಲ್ಲರೂ. ಚೆನ್ನಾಗಿದಾವಲ್ವ ಅಕ್ಕ ಹುಡುಗ ಹುಡುಗಿಯರು?
ಇನ್ನು ದೇವಸ್ಥಾನದೊಳಗಡೆ ಕಾಯಿ ಹೊಡೆಯಲ್ಲ ಅಂತ ಹೇಳಿದ್ರೆ ನಾನು ನನ್ನ ಮಗಳು ಕಾಯಿ ಹೊಡ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗಳು ಸೈಲೆಂಟು, ಏನೂ ಮಾತಾಡಲ್ಲ, ಮತ್ತು ಬ್ಲಾಗ್ ಅಂದರೆ ಸ್ವಲ್ಪ ಶೈ ನೇಚರ್ ಇದೆ ಅವಳಿಗೆ. ಸೊ ಕಾಯೆಲ್ಲ ಹೊಡ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ನನ್ನ ಮಗಳು ಫಸ್ಟ್ ಟೈಮ್ ಬಂದಿದ್ದು. ನಾವಂದರೆ ಒಂದು 3 ಟೈಮ್ಸ್ ಮೊದಲೇ ಹೋಗಿದ್ದೀವಿ. ಇವಾಗ ಪೂಜೆ ಕೊಟ್ಟು ಮೊಡ್ಲಕ್ಕಿ ಎಲ್ಲ ತೊಗೊಂಡು ನಾನು ಅಕ್ಕ ಎಲ್ಲ ಮೊಡ್ಲಕ್ಕಿ ಕೊಡ್ತಾಯಿದ್ದೀವಿ, ದೇವಸ್ಥಾನಕ್ಕೆ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ರೂಲ್ಸ್ ಇದೆ, ನಾವು ಮನೆಯಿಂದ ಬುಟ್ಟಿ ತಗೊಂಡೋದ್ರೆ ಆ ಬುಟ್ಟಿಲಿ ಪೂಜೆ ಮಾಡಿಕೊಡಲ್ಲ, ಅಲ್ಲಿ ಕೊಡೋ ಅಂಥ ಬುಟ್ಟಿನೇ ತೊಗೊಂಡು ಬರಬೇಕು ಅಂತ ರೂಲ್ಸ್ ಎಲ್ಲ ಮಾಡಿದ್ದಾರೆ. ಬಟ್ ನಾವು ಮನೆಯಿಂದ ತಗೊಂಡೋಗಿದ್ದು ಪೂಜಾ ಬುಟ್ಟಿಲೇ ಕೊಟ್ವಿ, ಮಾಡಿಕೊಟ್ರು. ಮಾಡಿಕೊಟ್ಟು ಇನ್ನೊಂದೇನೆಂದರೆ ನಿಮಗೆಲ್ಲರಿಗೂ ಫ್ರೆಂಡ್ಸ್ ಒಂದು ವಿಷಯ ತಿಳಿಸ್ಬೇಕು ಅಂತಂದರೆ, ನಾವೆಲ್ಲೇ ಹೋದರೂ ಯಾವುದೇ ಒಂದು ಕೆಲಸ ಮಾಡಿದ್ರು ಅಲ್ಲಿ ಕಿರಿಕಿರಿ ಅಂತ ಆಗುತ್ತೆ. ಇಲ್ಲೂ ಕೂಡ ಪುರೋಹಿತರ ಮಧ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಮಾಡಿಕೊಂಡ್ರು. ಅದನ್ನು ನಮ್ಮ ಅಮ್ಮಾರೆಲ್ಲ ಅಬ್ಸರ್ವ್ ಮಾಡಿ ಹೇಳ್ತಾಯಿದ್ರು. ಸೊ ನಾವು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಪೂಜೆ ಮಾಡಿಸ್ಕೊಂಡು ಪ್ರಶಾಂತವಾಗಿ ಒಂದು 5 ನಿಮಿಷ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು 5 ನಿಮಿಷ ಕೂತ್ಕೊಂಡು ಅಲ್ಲೆಲ್ಲ ಸುತ್ತ ನೋಡಿ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಆ್ಯಕ್ಚುಲಿ ವಿಡಿಯೋ ಎಲ್ಲ ಮಾಡೋಂಗಿಲ್ಲ, ನಮಗೇನೋ ಸ್ವಲ್ಪ ಪರ್ಮಿಷನ್ ಕೊಟ್ಟರು, ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ದೇವಸ್ಥಾನ ಚೆನ್ನಾಗಿದೆ, ಆಂಜನೇಯ ಸ್ವಾಮಿ ಇದೆ ಮತ್ತು ಗಣಪತಿ ಇದೆ. ಹಾಗೆ ಮುಂದೆ ಸಾಯಿಬಾಬಾ ಒಂದು ಫೋಟೋ, ದೊಡ್ಡ ಫೋಟೋ ಇಟ್ಟಿದ್ದಾರೆ.
ಐತೆ ನೋಡಿ, ಅಲ್ಲೇ ಅಲ್ಲೇ ಅದರಲ್ಲಿ ನಾನು ಕೊಟ್ಟು.
ಇನ್ನು ಪೂಜೆ ಮುಗಿಸಿ ಕುಳಿತುಕೊಂಡು ಮೇಲ್ಗಡೆ ಚಾವಣಿ ನೋಡಿ ಈ ಥರವಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಚಾವಣಿ ನೋಡೋದಕ್ಕೆ, ಒಂಥರ ಮನಸ್ಸಿಗೆ ಉಲ್ಲಾಸ ನೆಮ್ಮದಿ ಆಗುತ್ತೆ. ಇನ್ನು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೋಣ ಅಂತ ಹೋದ್ವಿ. ಹಿಂದೆ ದೇವರದು ದೇವಸ್ಥಾನದ ಹಿಂದೆ ಮರ ಇದೆ. ಮರದಲ್ಲಿ ಅಲ್ಲಿ ಹರಕೆ ಕಟ್ಟಿ ಏನೇನೋ ಕಟ್ಟಿದ್ದಾರೆ. ಒಳ್ಳೇದಾಗುತ್ತೇನೋ ಅಂದ್ಕೊಂಡಿದ್ದು ಈಡೇರುತ್ತೆ ಅಂತ. ನಾವೇನು ಆ ಥರ ಎಲ್ಲ ಏನೂ ಕಟ್ಟಲಿಲ್ಲ, ಬಟ್ ನೋಡ್ಕೊಂಬಂದು ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಹೋದ್ವಿ ನಾವು. ನೋಡಿ ಹೇಗೆಲ್ಲ ಸೀರೆ ಎಲ್ಲ ಸುತ್ತಿ ಮರ ಎಷ್ಟು ವಿಶಾಲವಾಗಿ ಹರಡ್ಕೊಂಡಿದೆ. ಅಲ್ಲಿ ಗಾಳಿ ಬೆಳಕು, ಒಳ್ಳೆ ಗಾಳಿ ಬರುತ್ತೆ, ಪ್ರಶಾಂತವಾಗಿದೆ, ಸೈಲೆಂಟ್ ಏರಿಯಾ. ಅದಕ್ಕೆ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಮೊದಲು ಇಲ್ಲಿ ಖಾಲಿ ಜಾಗ ಕಾಣಿಸ್ತಿರೋ ಕಡೆ ಒಂದು ಅರಳಿಕಟ್ಟೆ ಮಾಡಿದರು.
ನಮ್ಮ
ಅರಳಿಕಟ್ಟೆಲಿ ಒಂದು ದಾರ ಕೊಡ್ತಾಯಿದ್ರು. ಆ ದಾರ ಹೋಗಿ ಕಟ್ಟಿದ್ರೆ ಏನೇನೆಲ್ಲ ಅಂದ್ಕೊಂಡಿರ್ತೀವಿ ಅದು ಈಡೇರುತ್ತೆ ಅಂತ ಹೇಳ್ತಾಯಿದ್ರು. ಅದು ಸತ್ಯ ಅಲ್ಲ, ಬಟ್ ಸತ್ಯ ಅಂತ ಎಲ್ಲ ನಂಬ್ತಾಯಿದ್ರು. ಅಲ್ಲಿ ಆ ಮರದ ಕೆಳಗಡೆ ತುಂಬ ಹೋಗಿ ಹೋಗಿ ಕಟ್ಟಿ ಕಟ್ಟಿ ಆ ಮರನೇ ಇಲ್ಲ ಇವಾಗ, ಅರಳಿ ಕಟ್ಟೆನೇ ಇಲ್ಲ, ಆ ಥರ ಮಾಡಿದ್ದಾರೆ. ಹೊಸ್ದಾಗಿ ಚಿಕ್ಕ ಚಿಕ್ಕ ಗಿಡಗಳ ಹಾಕಿದ್ರು, ಅದನ್ನು ನೋಡಿದು. ನೋಡಿ ಸುತ್ತ ಎಲ್ಲ ಹೀಗೆ ಇದೆ. ಹಂಗೆ ಪೂಜೆ ಮುಗಿಸ್ಕೊಂಡು ನಾನು ಅಕ್ಕ ಎಲ್ಲ ಹೊರಡ್ತಾ ಇದ್ವಿ. ಅಲ್ಲೂ ಕೂಡ ಒಂದು ಸೆಲ್ಫಿ ಫೋಟೋ ಅಂತ ಎಲ್ಲ ತೆಕ್ಕೊಂಡು.
ಹಾಂ ಹಾಂ, ನಾವೇ ತಗೊಬಂದು.
ಮೂರು ಬಾಳೆಹಣ್ಣು ಕೊಡಮ್ಮ, ಕುರಿ ಮರಿಗೆ ತಿನ್ನಿಸ್ತೀನಿ.
ಪಾಪ ಇರೋದೇ ಮೂರು ಎತ್ತಿನ ಕಟ್ಟೆ, ದೊಡ್ಡ ಮರ, ಅಜ್ಜಿ ತಕ್ಕೆಲ್ಲ ಹೋಯ್ತೀವಲ್ಲ. ಅಕ್ಕ ಹಚ್ಚಿನಿ ಕಿತ್ಕೋಗಣ.
ಅದ್ ನೀರ್ ಇರ್ಬೇಕಿತ್ತು, ಇನ್ನೂ ಚೆನ್ನಾಗಿ.
ನೀರು ಹಾಕ್ತಾರೆ ಪಾಪು. ಏನಾದರೂ ಫಂಕ್ಷನ್ಸು ಅಥವಾ ಯಾರಾದರೂ ಜಾಸ್ತಿ ಜನ ಬರ್ತಾರಲ್ಲ,
ಹೋಮ ಯಾವಾಗ ನಡೆಯುತ್ತೆ ಅಲ್ಲಿ?
ಯಾವಾಗಾದರೂ ಅಮಾವಾಸ್ಯೆ ಹುಣ್ಣಿಮೆ.
ಡೋರ್ ಸುಮ್ಮನೆ ಹಿಂಗೆ ನೋಡೋಕಿದು ಓಪನ್ ಆಗೋಕ್ ಹೋಯ್ತು ಆಲ್ಮೋಸ್ಟ್.
ಹೌದಾ?
ಲಾಕ್ ಹಾಕಿದ್ರು.
ಇವಾಗ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ,
ಅವಾಗೆಲ್ಲ ನವಿಲು ಎಲ್ಲ ಎಲ್ಲ ಥರದ ಪಕ್ಷಿಗಳು ಇದ್ವಪ್ಪ, ಈಗಿಲ್ಲ.
ಕೋಳಿ ಅದೊಂದು ಸಾಕಿದ್ರು.
ಹ್ಞೂ,
ಈಗ ಮೇಂಟೈನ್ ಮಾಡೋರಿಲ್ಲ ಅನ್ಸುತ್ತಕ್ಕಯ್ಯ.
ಮತ್ತೆ ನೋಡವ ಬರೋಣ ಮತ್ತೆ.
ಪೂಜಾರಿ ಸಿಟ್ಟು ಬಂದು ಜಗಳ ಆಡ್ಕೊ ಹೋಗ್ಯಾರ ಅಂತ ಹೇಳಿ ಅಕ್ಕಯ್ಯ. ಹೋಗಿ ಪುಟ್ಟಮ್ಮ, ಇಲ್ಲಿ ದೊಡ್ಡಮ್ಮನ ಹತ್ರ ಇಸ್ಕೊಂಡು ಹೋಗಿ ಕೊಡೆ ಪುಟಿ,
ಮುಂದೆ ಹೋಗು ಮುಂದೆ ಹೋಗು ಅಂತ ಆ ಕಡೆ ನೋಡ್ಕೊಂಡು ಹೇಳಿದ್ರೆ.
ಫೋಟೋ ತೆಕ್ಕತ್ತೀನಿ.
ಅದು
<laughs>
ಇನ್ನು ಮಕ್ಕಳು ಅಕ್ಕಂದಿರೆಲ್ಲ ಅಲ್ಲೇ ಕುರಿ ಸಾಕಿದ್ರು.
ಹಿಡ್ಕಾಕ ಹೆಂಗೆ? ಇರಿ ಇರಿ ಚಿನ್ನಿ, ಈ ಕಡೆ ತಿರುಗು.
ಇವೇನೋ ಡಿಫ್ರೆಂಟಾಗಿದ್ರು ಕುರಿಗಳು. ಇವು ಯಾವ ಕುರಿ ಅಂತ ಗೊತ್ತಿದ್ದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಅವರು ಕಮೆಂಟ್ ಮಾಡಿ ಅಂತ ಕುರಿ ಹೆಸರನ್ನ.
ಚಿನ್ಸ್ ಇಲ್ಲಿ.
ಆ ಕುರಿಗೆಲ್ಲ ಬಾಳೆಹಣ್ಣು ತಿನ್ನಿಸಿ ಹಾಗೆ ಒಂದು 5 ನಿಮಿಷ ಕುತ್ಕೊಂಡು ಎಲ್ಲರೂ ಹೊರಟ್ವಿ ನಾವು. ಮಗಳಿಗೆ ಈ ಥರದ್ದೆಲ್ಲ ಅಂದರೆ ಖುಷಿ ಇರುತ್ತೆ, ತುಂಬ ಖುಷಿ ಇರುತ್ತೆ. ಪ್ರಾಣಿಗಳಂದರೆ ಫಸ್ಟ್ ಆಫ್ ಆಲ್ ಅವಳಿಗೆ ತುಂಬ ಇಷ್ಟ. ಸೊ ಅವಳಿಗೆ ಒಂದು ಸಣ್ಣ ಫೋಟೋ ಸೆಷನ್ ಮಾಡಿದ್ವಿ. ಅವಳಿಗೆ ಫೋಟೋಗೆ ನಿಂತ್ಕೊಳ್ಳೋಕ್ಕೂ ಮುಜುಗರ, ಬಟ್ ನಿಂತ್ಕೊಂಡು ಫೋಟೋಗಳನ್ನು ಕೆಲವೊಂದನ್ನು ತೆಗೆಸ್ಕೊಂಡ್ಲು.
ಮುಳ್ಳಿರುತ್ತೆ, ಹುಷಾರು ಹುಷಾರು.
ನೋಡಿ, ನಾನು ನನ್ನ ಮಗಳು ಇಬ್ಬರು ಸೇಮ್ ಟು ಪಿಂಚ್ ಡ್ರೆಸ್ ಹಾಕಿದ್ದೀವಿ.
ಏ ಸೆಲ್ಫಿ ಏನು ವಿಡಿಯೋ ಆತೈತಿದು.
ಈಗ ಎಲ್ಲರೂ ಕೂತ್ಕೊಂಡಿದ್ದೀವಿ ಹೊರಗಡೆ, ಹೊರಡೋಂಥ ಸಮಯ ಇದು. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಫೈನಲಾಗಿ ಒಂದು ಫೋಟೋ ತೆಕ್ಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಶನೇಶ್ವರ ದೇವಸ್ಥಾನ ಹೋದ್ವು. ನಮ್ಮೂರ ಹತ್ರನೇ ಅಂದರೆ ಪಾಳ್ಯದ ಹತ್ರನೇ ಒಂದು ಶನೇಶ್ವರ ದೇವಸ್ಥಾನ ಇದೆ ಸಮೀಪ. ಅಲ್ಲೂ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಅಕ್ಕನೇ ಕಾರ್ ಡ್ರೈವರು ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ವಿ. ದೊಡ್ಡಮ್ಮನ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಅತ್ತಿಗೆಗೆ ಹುಷಾರಿಲ್ಲ, ಅವ್ರನ್ನ ನೋಡಿಕೊಂಡು
ದೊಡ್ಡಪ್ಪಂಗೆ ಹೇಳಿಲ್ಲಲ್ಲ?
ಅಲ್ಲಿಂದ ಮನೆಗೆ ಹೊರಡೋದು ಅಂತ ಪ್ಲ್ಯಾನ್ ಇದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನೆಲ್ಲ ಮತ್ತೆ ಪ್ಲ್ಯಾನು ಪೋಸ್ಟ್ಪೋನ್ ಆಗುತ್ತೆ ಅಂತ.
ಹ್ಮ್.
ಫ್ರೆಂಡ್ಸ್, ಇನ್ನು ಒಂದು ದೊಡ್ಡಮ್ಮನ ಮನೆ ಮುಗಿಸ್ಕೊಂಡು ಇನ್ನೊಂದು ದೊಡ್ಡಮ್ಮನ ಮನೆಗೆ ಬಂದ್ವು. ಇವರು ನಮ್ಮ ಅಮ್ಮನ ಮೊದಲನೇ ಅಕ್ಕ ಅಂತಲೇ ಹೇಳ್ಬೋದು. ಅಕ್ಕನ ಮನೆ ಇದು.
ಚಿನ್ನಿ
ನಾವು ಚಿಕ್ಕವರಿರ್ತಾ ರಜೆಗಳಲ್ಲಿ ಬರ್ತಾಯಿದ್ವು.
ಎಲ್ಲ ಈ ಕಡೆ ನೋಡಿ ಹಂಗೆ.
ಇವಾಗ ಎಲ್ಲೆಲ್ಲೋ ಒಂದೊಂದು ದಿನ ಬರ್ತೀವಿ.
ಅಜ್ಜಿ ಇಲ್ಲಿ.
ಇವರು ಮತ್ತು ಇವ್ರ ಮಗ ಇದ್ದಾರೆ ಮನೆಯಲ್ಲಿ. ತುಂಬ ಚೆನ್ನಾಗಿ ಮನೆನ ಇಟ್ಕೊಳ್ತಾರೆ ನಮ್ಮ ದೊಡ್ಡಮ್ಮ.
ಆಯ್ತು.
ಮೊದಲನೇ ದೊಡ್ಡಮ್ಮ ನಮಗೆ, ನಮ್ಮ ಅಮ್ಮನ ಅಕ್ಕ ತಂಗೀರಲ್ಲಿ.
ವಿಡಿಯೋ ಆನ್ ಆಗಿತ್ತು, ಫೋಟೋ ಹಂಗೆ ತೆಗ್ದೆ.
ಯಾವ್ದಾರ ಬ್ಲಾಗಲ್ಲಿ.
ಹಡಗು ಎಷ್ಟೇ ಭಾರವಿದ್ದರೂ ಕಡಲ ಮೇಲೆ ತೇಲಲೇಬೇಕು, ಹಾಗೆ ಮನಸ್ಸು ಎಷ್ಟೇ ಭಾರವಾದರೂ ಬದುಕಿನ ಜೊತೆಗೆ ಸಾಗಲೇಬೇಕು ಎಂದು ಹೇಳಿ ಇವತ್ತಿನ
ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನನ್ನ ಚಾನಲ್ಗೆ ಅಂತ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್ ಆಲ್.